ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದಿನ.
ನೆಕ್ಸ್ಟು ಕುದುರೆಮುಖ ಫಾರೆಸ್ಟಿಂದ ಈಚೆ ಬಂದಮೇಲೆ ಇವಾಗ ಇಲ್ಲೊಂದು ಕಡೆ ಸ್ಟೇಗೆ ಹೋಗ್ತಾ ಇದ್ದೀವಿ. ಇದೊಂದು home stay, Soojigudda home stay ಅಂತ. ಇಲ್ಲಿನ ಮಾಲೀಕರು ಹಾಗೂ ಅವರೇ ಇನ್ಚಾರ್ಜು ಎಲ್ಲ ಮಂಜಣ್ಣ ಅಂತ. ನಮಗೆ ತುಂಬ ಪರಿಚಯ, ಹಳೆ ಪರಿಚಯ. ಸೊ ನಾವಿಲ್ಲಿ ವರ್ಷಕ್ಕೊಂದ್ಸರಿ ಗ್ಯಾರಂಟಿ ಬರ್ತೀನಿ. ಏನಕ್ಕೆ ಅಂದರೆ ಈ ಸ್ಥಳ ಹಂಗಿದೆ. ಈ ಜಾಗ ತಲೆ ಕೆಟ್ಟಿದ್ರೆ ನೆಮ್ಮದಿಗೆ ಬಂದು ಒಂದು 2 ದಿನ ರಿಲ್ಯಾಕ್ಸ್ ಮಾಡಿ ಆರಾಮಾಗಿ ಹೋಗಬೇಕು, ಆ ಥರ ಜಾಗ ಇದು. ಸೊ ತೋರಿಸ್ತೀನಿ. ಫಸ್ಟ್ ಇಲ್ಲೊಂದು ಅರ್ಧ ದಾರಿ ಬಂದರೆ ಕುದುರೆಮುಖ ಚೆಕ್ ಪೋಸ್ಟ್ ಇದೆಯಲ್ಲ, ಫಸ್ಟು ಆ ಕಡೆಯಿಂದ ಬರಬೇಕು. ಒಂದು ಅರ್ಧ ದಾರಿ ಬಂದರೆ ಅವ್ರದ್ದೊಂದು ಹೋಮ್ ಸ್ಟೇ ಇದೆ, ಅದು ಕೂಡ ಕೆಳಗಡೆ ಇರೋದು. ಸೊ ಅಲ್ಲಿಂದ ಸ್ವಲ್ಪ ಆಫ್ ರೋಡ್ ಇದೆ, 1 ಕಿಲೋಮೀಟ್ರು ಆಫ್ ರೋಡ್ ಇರೋದ್ರಿಂದ ನಮ್ಮ ಕಾರ್ ಹೋಗಲ್ಲ. ಸೊ ಇಲ್ಲಿ ಬಂದರೆ ಅವ್ರು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಜೀಪ್ ಡ್ರೈವಿಂದ ಸ್ಟಾರ್ಟ್ ಮಾಡೋಣ. ಸಾಗರ್ ಎಂತ ಮಂಜಣ್ಣ ನಮಸ್ತೆ. ನಮ್ಮ ಮಂಜಣ್ಣ ಬಂದಮೇಲೆ ನಮಗೇನು ಟೆನ್ಷನ್ ಇಲ್ಲ, ಇನ್ನು ಹೋಗೋದೆ ಮಜಾ, ಮಸ್ತ್ ಮಜಾ ಮಾಡೋದೆ.
ಗಗನದಲ್ಲಿ ಮಳೆಯ ದಿನ, ಗುಡುಗಿನ ಆ ತನನದಿನ ಧರಣಿಯಲ್ಲಿ ಹಸುರಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ.
ಸೊ ಬಂದಿದ್ದೀವಿ ನಮ್ಮ ಸೂಜಿಗುಡ್ಡಗೆ. ಸೂಜಿಗುಡ್ಡ ನಮ್ಮ ಮಂಜಣ್ಣಂದಾದ್ರೂ ನಮ್ಮ ಒಳ್ಳೆ ನಮಗೆ ನಮ್ಮದೇ ಅನ್ಸ್ಬಿಡುತ್ತೆ, ಅಷ್ಟು ಅವ್ರು ಕಂಫರ್ಟಬಲ್ ನಮ್ಗೆ ಮಾಡಿಕೊಟ್ಬಿಡ್ತಾರೆ ಪ್ರತಿ ವರ್ಷ. ಸೊ ಇಲ್ಲೊಂದು ಗ್ಲಿಮ್ಸ್ ತೋರಿಸ್ತೀನಿ ನೋಡಿ. ಈ ಜಾಗದ ಸ್ಪೆಷಾಲಿಟಿ ಏನು ಅಂದರೆ 360 ಡಿಗ್ರಿ ನಿಮಗೆ ಗುಡ್ಡ ಕಾಣುತ್ತೆ. ಎಸ್ಪೆಷಲಿ ನೋಡಿ, ವೆದರ್ ಈ ಥರ ಇರಬೇಕು, ಅಂದರೆ ಮಿಸ್ಟ್ ಇರಬಾರ್ದು, ಫಾಗ್ ಇರಬಾರ್ದು. ಆವಾಗ ನಿಮಗೆ ನಾನು ಸುಮ್ಮನೆ ತಿರುಗ್ತೀನಿ ನೋಡಿ, 360 ಡಿಗ್ರಿ ಗುಡ್ಡ ನಿಮಗೆ. ಕುದುರೆಮುಖದ ಒಂದು ವಿಶಿಷ್ಟ ಅನುಭವ ಅಂದರೆ ಇದೆ. 360 ಡಿಗ್ರಿ ನಿಮಗೆ ಎಲ್ಲಿ ತಿರುಗಿದ್ರು ಗುಡ್ಡ. ಇಲ್ಲಿ ಒಂದು ಶೆಡ್ ಹಾಕಿದ್ದಾರೆ, ಸ್ವಲ್ಪ ಆ ಕಡೆ ಕಾಣ್ತಾ ಇಲ್ಲ, ಬಟ್ ಮುಂಚೆ ಶೆಡ್ ಇರಲಿಲ್ಲ. ಬಟ್ ಅಲ್ಲಿಂದ ತೋರಿಸ್ತೀನಿ ಬನ್ನಿ, ಅಲ್ಲಿಂದನೂ ಒಂದು ಒಳ್ಳೆ ವ್ಯೂ. ಆಮೇಲೆ ಇಲ್ಲಿ ನೇತ್ರಾವತಿ ಟ್ರೆಕ್ಕು, ಸೂಜಿಗುಡ್ಡ ಟ್ರೆಕ್ ಎಲ್ಲ ಇಲ್ಲಿಂದ ಕ್ಲೀನಾಗಿ ಇಲ್ಲಿಂದನೇ ಕಾಣುತ್ತೆ, ಆ ಥರ ಸ್ಥಳ. ಆಮೇಲೆ ಜಾಗನೂ ಅಷ್ಟೇ ಒಂದೊಳ್ಳೆ ಅನುಭವ ಕೊಡುತ್ತೆ. ಊಟನೂ ಅಷ್ಟೇ, ಎಲ್ಲ ಮನೆ ಊಟ ಇವರೇ ಮಾಡೋದ್ರಿಂದ ನಿಮಗೆ ಮನೆ ಊಟ ಫೀಲಿಂಗು. ಆಮೇಲೆ ಅನ್ಲಿಮಿಟೆಡ್ ಕೊಡ್ತಾರೆ, ಯಾವುದೂ ಏನು ಲಿಮಿಟ್ ಏನಿಲ್ಲ, ಏನು ಕೇಳಿದ್ರು ಅನ್ಲಿಮಿಟ್ ಮಾಡಿಕೊಡ್ತಾರೆ. ನೇತ್ರಾವತಿ ಟ್ರೆಕ್ಕಿಗೆ ಆ ಕಡೆ ಹೋಗ್ಬೇಕು ನೋಡಿ, ಆ ಗುಡ್ಡ ಇದೆಯಲ್ಲ ಅಲ್ಲಿ ಹತ್ತಿರ ಆ ಕಡೆ ನೇತ್ರಾವತಿ ಟ್ರೆಕ್ಕಿಂಗು. ಈ ಕಡೆ ಗುಡ್ಡ ಮೇಲೋದ್ರೆ ಇದು ಸೂಜಿ ಗುಡ್ಡ ಅಂತ. ಓಕೆ, ಊಟ ಮಾಡೋ ಟೈಮು, ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡುವ. ನಾವು ನಮ್ಮ ತಂಡ ಈಗ ಒಂದು ಪ್ರೈವೇಟ್ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ.
ಹಾಂ, ಕನ್ನಡದಲ್ಲಿ ಖಾಸಗಿ ವಾಟರ್ ಫಾಲ್ಸ್. ಹಾಗಾಗಿ ಈ ಗುಡ್ಡದಲ್ಲಿ ಹಂಗೆ ನಡ್ಕೊಂಡು ಹೋಗ್ತೀವಿ. ನಮಗೆ ಉಮೇಶ್ ಅಣ್ಣವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಲ್ಲ ಅಂದರೆ ಸ್ವಲ್ಪ ಕಷ್ಟ, ಗೊತ್ತಾಗಲ್ಲ ಹೋಗ್ಲಿಕ್ಕೆ. ಇದ್ದರೆ ಒಬ್ಬರು ಆರಾಮಾಗಿ ಹೋಗಿ ಸೇಫಾಗಿ ಹೋಗಿ ಬರುವಂಥ. ಇದು ಇಲ್ಲೇ ಸೂಜಿ ಗುಡ್ಡದಲ್ಲಿ ಇದು ಹೋಮ್ ಸ್ಟೇ ಇದೆಯಲ್ಲ, ಅವ್ರದ್ದೇ ಹೋಮ್ ಸ್ಟೇ ಇರುವಂಥ ಪ್ರೈವೇಟ್ ವಾಟರ್ ಫಾಲ್ಸು. ಸ್ವಲ್ಪ ಜಾರತ್ತೆ ಇಳಿಬೇಕಾರೆ, ಹಾಗಾಗಿ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ ನನಗೆ. ಫಾಲ್ಸ್ ಹತ್ರ ಹೋದ್ಮೇಲೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಅರ್ಧ ದಾರಿ ಬಂದಿದ್ದೀವಿ, ಆರಾಮಾಗಿತ್ತು. ಇನ್ನು ಸ್ವಲ್ಪ ಇದೆ ನೋಡಿ. ನಾವು ಬರ್ತಿರೋ ರೂಟ್ ಇದು. ಸೆಂಟ್ರಲ್ಲೇ ನಿಮಗೆ ಈ ಥರ ವಾಟರ್ ಚಾನಲ್ ಸಿಗುತ್ತೆ, ಆರಾಮಾಗಿ ಬರ್ಬೋದು, ನಡ್ಕೊಂಡು ಹೋಗ್ಬೋದು. ಬಾಗುರು ಬಾಗುರು. ಸೊ ನಮ್ಮ ರೂಟ್ ನೋಡಿ ಇಲ್ಲಿಂದ ಹೆಂಗಿದೆ ಅಂತ ತೋರಿಸ್ತೀನಿ. ಈ ಥರ ರೂಟ್, ಇದರಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಹಾ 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 ಒಂಥರ ಮಜಾ, ಸಖತ್ತಾಗಿದೆ ಈ ಫೀಲು, ಬ್ಯೂಟಿಫುಲ್. ತಿರ್ಗಾ ನಾವು ಈ ದಾರಿಲಿ ಇಳಿಬೇಕು ಇವಾಗ. ಸ್ವಲ್ಪ ದೂರ ಇಳಿತಿದ್ದಂಗೆ ನಮಗೆ ಫಾಲ್ಸ್ ಸಿಕ್ಬಿಡುತ್ತೆ. ಬನ್ನಿ ನೆಕ್ಸ್ಟ್ ಹೋಗೋಣ ಫಾಲ್ಸ್ ಹತ್ರ. ಒಂದ್ ಒಂದ್ ಏ ಜೆ ಪುಟ್ಟ ಪುಟ್ಟ ಏ ಜೆ.
ನೀರೊಂದಿದ್ದರೆ ಸಾಕೆ ಬ್ಯಾಡವೆ ಹಳ್ಳ, ಪಲ್ಲವ ಬಲ್ಲ ತೊರೆಯ ಹರಿಯೋಕೆ.
ಎಲ್ಲ ಬಾಯ್ಸ್ ರೆಡಿ, ಹೋಗಿ ಇವಾಗ ನೀರಲ್ಲಿ ಆಡ್ಕೊಂಡು ಬರೋದೆ. ಸುರೇಶಣ್ಣ, ಉಮೇಶಣ್ಣ thank you. ಆರಾಮಾಗಿ ಆಡ್ಕೊಂಡು ಬರ್ತೀವಿ ಆಯ್ತಾ, ಆರಾಮಾಗಿ ಬನ್ನಿ ನೀವು, ಸಿಗುವ ಅಲ್ಲಿ ಟೀ ಟೈಮ್ಗೆ. ಸಾಗರ್ ಅವರು ಗದ್ದೆಗೆ ಇಳಿಯುತ್ತೀವ ಅಂತ ಕೋಣ ಈಗ ಹುಷಾರು ಸಾಗರ್, ಚಪ್ಪಲಿ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ ಸಾಗರ್ ಅವರು. ನಮ್ಮ ಬಾಯ್ಸ್ ವಾಟರ್ ಫಾಲ್ಸ್ ಅಲ್ಲಿ ಎಂಜಾಯ್ ಮಾಡ್ತಾವ್ರೆ. ಪ್ರೈವೇಟ್ ವಾಟರ್ ಫಾಲ್ಸ್, ಯಾರಿರಲ್ಲ, ನೆಮ್ಮದಿ ಜೀವನ. ಆರಾಮಾಗಿ ಆಡ್ಕೊಂಡು ಎಷ್ಟೊತ್ತು ಬೇಕು ಕೂತ್ಕೊಂಡು ಆರಾಮಾಗಿ ಹೋಗ್ಬೋದು, ಏನು ಅರ್ಜೆಂಟ್ ಇಲ್ಲ. ಸಾಗರ್ ಆರಾಮಿದ್ಯಾ? ಮಸ್ತ್ ಮಜಾ. ಇವಾಗ ನಾನು ಹೋಗ್ತೀನಿ, ವಿಡಿಯೋ ಮಾಡೋರಿಲ್ಲ, ಪೀಸಾಗಿ ಎಂಜಾಯ್ ಮಾಡ್ಕೊಂಡ್ ಬರ್ತೀನಿ. ಬಾಯ್. ವಾಟರ್ ಫಾಲ್ಸಲ್ಲಿ ಆಡ್ಕೊಂಡು ಈಗ ವಾಪಸ್ ರೂಮ್ಗೆ ಹೋಗ್ತಾ ಇದೀವಿ. ತುಂಬ ಚೆನ್ನಾಗಿತ್ತು ಆಡ್ಲಿಕ್ಕೆ, ಸಖತ್ತಾಗಿತ್ತು ನೋಡಿ. ವಾಟರ್ ಫಾಲ್ಸ್ ಪ್ರೈವೇಟ್ರು, ಯಾರಿಲ್ಲ, ನೆಮ್ಮದಿಗೆ ಆರಾಮಾಗಿ ಆಡ್ಕೊಂಡು ನೀರಲ್ಲಿ ಬಿದ್ದು ಒದ್ದಾಡ್ಕೊಂಡು ಸೂಪರ್. ದಟ್ಟವಾದ ಕಾಡು, ದಟ್ಟವಾದ ಕಾಡಿನಲ್ಲಿ ನಮ್ಮ ಸ್ನೇಹಿತ ಸ್ವಲ್ಪ ಕಾಲ್ಜಾರ್ ಬಿದ್ದಿರೋದ್ರಿಂದ ನಗು ಬರ್ತಾ ಇದೆ ಅಷ್ಟೇ, ಅವೆಲ್ಲ ಹಾಕಕ್ಕಾಗಲ್ಲ. ಒಟ್ಟಿನಲ್ಲಿ ಈ ಕಾಡಿನಲ್ಲಿ ಈ ಥರ ನೀರಲ್ಲಿ ಆಡ್ಕೊಂಡು ಜಾರ್ಕೊಂಡು ಬೀಳ್ಕೊಂಡು ಹೇಳ್ಕೊಂಡು ಒಳ್ಳೆ ಮಜಾ ತಗೊಂತಾ ಇದೀವಿ. ಓಕೆ, ರೂಮ್ಗೆ ಹೋಗೋಣ ಬನ್ನಿ, ಸಾಕು. ಮೊಬೈಲ್ ಕೈಲಿದ್ರೆ ನಾನು ಬಿದ್ದರೆ ಆಮೇಲೆ ಮೊಬೈಲು ಒಡೆದೋಗ್ಬಿಡುತ್ತೆ.
ಬೇಡ ಬೇಡ ಬನ್ರಿ ನೀವೇ, ಅಷ್ಟ್ ಕಷ್ಟ ಬಿದ್ದು.
See in the room, bye. ಬಿಸಿ ಫಿಶ್ ತವಾ ಫ್ರೈ ಒಂದು ಕಡೆ, ಇನ್ನೂ ಬೇರೆ ಐಟಮ್ಸ್ಗಳಿದ್ದಾವೆ, ಟೇಬಲ್ ಮೇಲೆ ತೋರಿಸುವ. ಫಿಶ್ ತವಾ ಫ್ರೈ ಆಡಿ ನೋಡಿದ್ರಿ, ಅದ್ರ ಜೊತೆ ಸ್ವಲ್ಪ ಎಗ್ಗು, ಆಮೇಲೆ ಬಿಸಿ ಬಿಸಿ ಕಬಾಬ್. ಓಪನ್ ಮಾಡಿ ಸಾಗರ್ ಸ್ವಲ್ಪ.
ಕಬಾಬ್ ಆರೋಗ್ಬಿಡುತ್ತೆ ಥಂಡಿಗೆ, ಹಾಗಾಗಿ ತೋರಿಸ್ತಾ ಇಲ್ಲ, ಮುಚ್ಚಿಬಿಟ್ಟಿದ್ದೀವಿ. ಆಮೇಲೆ ಇದು ಸ್ಯಾಲೆಡ್ ಮಾಮೂಲಿ, ಆಮೇಲೆ ರೈಸು, ಅನ್ನ ರಸಮ್ ಎಲ್ಲ later. Okay, party start. See you, tata, bye. Good morning, day 3 ಇವತ್ತು. ಸೊ ರಾತ್ರೆಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು. ಇವಾಗ ಎದ್ದು ಈಚೆ ಬಂದೆ, 6:45 ಟೈಮು. ಇಲ್ಲಿನ ಒಂದು ವಾತಾವರಣ ಬೆಳಗ್ಗೆ ಎದ್ದರೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದರೆ ಒಳ್ಳೆ ಸನ್ರೈಸ್ ಸಿಗುತ್ತೆ ಆ್ಯಕ್ಚುಲಿ ಇಲ್ಲಿ. ಬಟ್ ಮಳೆ ಇರೋದ್ರಿಂದ, ಮೋಡ ಇರೋದ್ರಿಂದ ಸನ್ರೈಸ್ ಕಾಣ್ತಾಯಿಲ್ಲ. ಬಟ್ ಒಂದು ಸದ್ಯದ ಪರಿಸ್ಥಿತಿ ಅಂದರೆ ಇಲ್ಲಿಂದ ಹೇಗಿದೆ ಒಂದು ವಾತಾವರಣ ಅಂತ ತೋರಿಸ್ತೀನಿ ನೋಡಿ.
ಮೋಡ ಇದ್ದರೆ ಸಾಕೆ ಬ್ಯಾಡವೆ ಭೂಮಿ, ಹೇಳಿ ಸ್ವಾಮಿ ಮಳೆಯು ಸುರಿಯೋಕೆ. ರೆಕ್ಕೆ ಇದ್ದರೆ ಸಾಕೆ
ಜಸ್ಟ್ ಮಳೆ ನಿಲ್ತು, ಒಳ್ಳೆ ಮಳೆ ಬರ್ತಾಯಿತ್ತು ಆ್ಯಕ್ಚುಲಿ.
ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ.
ಇವಾಗ ನಿಂತ್ಕೊಂತು ಮಳೆ, ಆರಾಮಾಗಿ ಕಂಪ್ಲೀಟ್ ನಿಂತೋಯ್ತು. ಬಟ್ ಪ್ರಕೃತಿ ಅಂತೂ ಸಖತ್ತಾಗಿದೆ. ಈ ಕುದುರೆಮುಖ ಸ್ಪೆಷಾಲಿಟಿನೇ ಇದು. ನಾವು 365 ಡೇಸಲ್ಲಿ ಯಾವಾಗ ಬಂದರೂ ಸೌಂದರ್ಯ, ಪ್ರಕೃತಿ ಸೌಂದರ್ಯನ ಇಲ್ಲಿ ಮೋಸನೇ ಇಲ್ಲ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಇವತ್ತು ಟ್ರೆಕ್ಕಿಂಗವರೆಲ್ಲ ತುಂಬ ಜನ ಬಂದಿರ್ತಾರೆ. ಟ್ರೆಕ್ಕಿಂಗವ್ರ ಪ್ರಾಬ್ಲಮ್ ಏನು ಅಂದರೆ ಮಳೆ ಬಂದರೆ ತುಂಬ ಕಷ್ಟ. ಈ ಥರ ಮಳೆ ಬಂದುಬಿಟ್ರೆ, ಹೆವಿ ಮಳೆ ಬಂದ್ಬಿಟ್ಟಿದೆ ನೈಟೆಲ್ಲ. ಸೊ ಅವ್ರಿಗೆ ಅಲ್ಲಿ ತುಂಬ ಕಷ್ಟ ಆಗುತ್ತೆ 100% ಹತ್ತಕ್ಕೆ. ಸೊ ರೆಡಿ ಆಗಿಬಿಟ್ಟು ಇವತ್ತಿನ ಪ್ಲ್ಯಾನ್ ಏನು ಅಂದರೆ, ನಾವು ಚಾಮುಂಡಿ ಬೆಟ್ಟ ಮೈಸೂರು ಕಡೆ ಹೋಗ್ಬಿಡೋಣ ಅಂತ, ಮೈಸೂರು ಲೈಟಿಂಗ್ಸ್ ಎಲ್ಲ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದೇ ರೂಟು ಕಂಟಿನ್ಯೂ ಮಾಡಿ ಮೈಸೂರು ಕಡೆ ಹೋಗ್ಬಿಟ್ಟು ಚಾಮುಂಡಿ ಬೆಟ್ಟ ಮುಗಿಸ್ಕೊಂಡು ಸಾಯಂಕಾಲ ಲೈಟ್ ಶೋ ಎಲ್ಲ ನೋಡ್ಕೊಂಡು ಮನೆಗೆ ಹೊರಡುವ ಅಂತ ಪ್ಲ್ಯಾನ್.
ಶುಭೋದಯ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಸುಮಾರು 7 ಗಂಟೆ ಆಗಿದೆ. ಮಂಜು ಬೀಳೋ ಒಂದು ವಾತಾವರಣ ಇದೆ, ತುಂತುರು ಮಳೆ ಕೂಡ ಇದೆ. ಸೊ ಇಲ್ಲಿ ಇನ್ನು ಮೋಡಗಳು ಇನ್ನು ಹಾಗೆಯೇ ನಮ್ಮ ಬೆಟ್ಟಗಳು ಕವಿದಿದೆ. ಸೊ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಇದೊಂದು ಸುವರ್ಣ ಅವಕಾಶ. ಸೊ ಈಗ ಒಂದು ಪ್ರಕೃತಿಯ ವಿಹಂಗಮ ನೋಟ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಸುಮಾರು 7:30 ಬೆಳಗ್ಗೆಯಲ್ಲಿ ಇನ್ನು ಮಂಜು ಕವಿದ ವಾತಾವರಣ ಹಾಗೆ ಇದೆ. ಇದರ ಮಧ್ಯ ಈಜುಕೊಳದಲ್ಲಿ ನಮ್ಮ ಸ್ನೇಹಿತರಾದ ಮಿಸ್ಟರ್ Harish S ಅವರು ಈಜ್ತಾ ಇದ್ದಾರೆ. ತಣ್ಣಗಿನ ನೀರು ಇದ್ದರೂ ಅವರು ಪ್ರಕೃತಿ ಸೌಂದರ್ಯವನ್ನು ಅನುಭವಿಸ್ತಾ ಇದ್ದಾರೆ. ಹೇಗಿದೆ ಹರೀಶ್ ಇದೊಂದು ಚಳಿಯ ವಾತಾವರಣ?
ಓಕೆ, ಇಲ್ಲಿಂದ ಹೊರಡೋ ಸಮಯ ಈಗ. ಈ ಜಾಗ ಬಿಟ್ಟು ಹೋಗೋಕೆ ಒಂಥರ ಬೇಜಾರೇ, ಬೆಂಗಳೂರಿಗೆ ಮನೆಗೆ ಹೋಗ್ಬೇಕು ಅಂದರೆ. ಬಟ್ ಹೋಗ್ಲೇಬೇಕಲ್ಲ, ಹೆಂಡತಿ ಮಕ್ಳು ಕಾಯ್ತಾ ಇರ್ತಾರೆ ಮನೇಲಿ, ಹಾಗಾಗಿ ಹೊರಟ್ವಿ. ಹೊರಡೋ ಟೈಮಲ್ಲಿ ಒಳ್ಳೆ ಜಡಿ ಮಳೆ. ಸೊ ಒಂದು ಲಾಸ್ಟ್ ಟೈಮ್ ನೋಡ್ಕೊಂಬಿಡಿ. ಈ ಥರ ಒಂದು ಜಾಗನ ಮತ್ತೆ ಮತ್ತೆ ತೋರಿಸ್ತಾ ಇದೀನಿ. ಏನಕ್ಕೆ ಅಂದರೆ ಆ ಜಾಗದ ಮಹಿಮೆ ಹೆಂಗಿದೆ, ಹಾಗಾಗಿ ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ. ಉಮೇಶಣ್ಣ ಬರ್ತೀವಿ, ಸಿಗುವ. Okay, jeep ready, Manjanna ready, ಹೊರಡುವ. ನೋಡಿ, ನಮ್ಮ ಮಂಜಣ್ಣವ್ರದ್ದು ಮನೆ ಇದು. ಮಂಜಣ್ಣವ್ರ ಮನೆಯಿಂದನೇ ಎಂಥ ಒಂದು ವ್ಯೂ ಇದೆ ಅಂದರೆ, ಈ ಥರ ಒಂದು ಜೀವನ, ಈ ಥರ ಒಂದು ಸಂತೋಷವಾದ ಒಂದು ನೆಮ್ಮದಿಯಾದ ಜೀವನ ಮಾಡಬೇಕು ಅಂದರೆ ಈ ಥರ ಪ್ರಕೃತಿ ಕಣ್ಮುಂದೆ ದಿನ ಕಾಣಬೇಕು. ಆಗನೇ ಒಂದು ಜೀವನಕ್ಕೊಂದು ಅರ್ಥ. ನಾವು ಬೆಂಗಳೂರಲ್ಲಿ ಬರೀ ಬಿಲ್ಡಿಂಗು, ಕಾಂಕ್ರೀಟು, ಧೂಳು, ಮಣ್ಣು, ಈ ಜನಗಳ ಮುಖ ನೋಡ್ಕೊಂಡು ಪಾರ್ಕಿಂಗಿಗೆ ಗಲಾಟೆ ಮಾಡಿಕೊಂಡು, ನಾಯಿ ಬೊಗಳುತ್ತಂತ ಗಲಾಟೆ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದೀವಿ. ನಮ್ಮ ಮಂಜಣ್ಣನ ಜೀವನ ಇಲ್ಲಿ ಹೇಗಿರುತ್ತೆ ಅಂದರೆ ನೋಡಿ, ಪ್ರಕೃತಿ ಮಡ್ಲಲ್ಲಿ ಬೆಳಗ್ಗೆ ಎದ್ದು ಒಂದು ಟೀ ಕುಡ್ಕೊಂಡು ಇಲ್ಲಿ ನಿಂತ್ಕೊಂಡ್ರೆ ಸ್ವರ್ಗ. ಮಂಜಣ್ಣ ಸೂಪರ್. ನೋಡಿ, ನಮ್ಮ ಗೆಳೆಯರು ಟ್ರೆಕ್ಕಿಂಗ್ ಹೋಗ್ತಾ ಇದ್ದಾರೆ ನೇತ್ರಾವತಿಗೆ. ಈ ರೀತಿ ಕರ್ಕೊಂಡು ಹೋಗ್ತಾರೆ ಮಳೆಯಲ್ಲಿ. ಇದೊಂದು ಅನುಭವ ತುಂಬ ಚೆನ್ನಾಗಿರುತ್ತೆ. ಆದರೆ ನಮಗೆ ಈ ಥರ ಅನುಭವಗಳು ಮುಂಚೆನೆ ಮಾಡಿಬಿಟ್ಟಿರೋದ್ರಿಂದ ಈ ಥರ ರಿಸ್ಕ್ ಇನ್ನು ತಗೊಳ್ಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟಿದ್ವಿ. ಏಜ್ ಆಯಿತು, ಮನೇಲಿ ಮಕ್ಕಳು ಹೆಂಡತಿ ಎಲ್ಲ ಇರೋದ್ರಿಂದ ಭಯ ಬಂದ್ಬಿಟ್ಟಿದೆ ಲೈಫಲ್ಲಿ. ಹಾಗಾಗಿ ಪೀಸಾಗಿ ಕಾರಲ್ಲಿ ಕುತ್ಕೊಂಡು ಆರಾಮ ಹೋಗ್ತಾ ಇದ್ದೀವಿ. ನಮ್ಮ ಹುಡುಗ ನೋಡಿ, ಇವರು ಲೆಕ್ಕದಲ್ಲಿ ನಂಬರ್ 1 ಲೆಕ್ಕಯ್ಯ ಲೆಕ್ಕಯ್ಯ ಅಂತ ಲೆಕ್ಕ ಕೊಡ್ತಾವ್ರೆ ಎದ್ಬಿಟ್ಟು.
ಲೆಕ್ಕದಯ್ಯ ಅಂತ.
ಡೇ 3 ಟ್ರಿಪ್ಪು. ಬೆಳಗ್ಗೆ ಕುದುರೆಮುಖದಿಂದ ಈ ಕಡೆ ಚಾಮುಂಡಿ ಬೆಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ಡೈರೆಕ್ಟು. ಚಾಮುಂಡಿ ಬೆಟ್ಟ ಫುಲ್ ರಶ್ ಇತ್ತು. ಸೊ ನಾನು ಸುಮ್ಮನೆ ಒಂದು ವಾಕ್ ಮಾಡ್ತಾಯಿನಿ. ಇಲ್ಲಿ ವಿಶೇಷ ಏನು ಅಂದರೆ, ಕಾಡು ಪ್ರಾಣಿಗಳು ನೋಡೋಕ್ಕೆ ಕಾಡಿಗೆ ಹೋಗ್ಬೇಕು. ಆದರೆ ಇಲ್ಲಿ ನೋಡಿ, ಕಾಡು ಹಂದಿ, ಕಾಡು ಹಂದಿ ಚಾಮುಂಡಿ ಬೆಟ್ಟದಲ್ಲೇ ಬಂದ್ಬಿಟ್ಟಿದೆ. ಇನ್ನೊಂದು ಬಂತು ನೋಡಿ. ಎಲ್ಲೆಲ್ಲೋ ಹೋಗ್ತೀವಿ ಕಾಡೆಲ್ಲ ಹುಡ್ಕೊಂಡು ಕಾಡು ಪ್ರಾಣಿಗಳು ನೋಡೋಕ್ಕೆ. ಮೈಸೂರಲ್ಲೇ ವರಾಹ ಸ್ವಾಮಿ ಪಕ್ಕದಲ್ಲೇ ಇದೆ. ಗುರುಗುರು ಅಂತ ಬೇರೆ ಅಂತ ಇದೆ. ಸೈಲೆಂಟಾಗಿ ಸೈಡ್ಗೆ ಹೋಗ್ಬಿಡೋದೇ ಬೆಸ್ಟು ಅನಿಸ್ತದೆ ನನಗೆ. ಯಾಕೆ ಬೇಕು ಆಮೇಲೆ ಗುದ್ಗಿದ್ಬಿಟ್ರೆ. ವರಾಹ ಸ್ವಾಮಿನ ಈ ಥರ ಹತ್ರದಲ್ಲಿ ನೋಡ್ತಾರೆ ಇದೆ ಫಸ್ಟ್ ನಾನು ಇಷ್ಟು ಕ್ಲೋಸಲ್ಲಿ. ಸೂಪರ್. ಶ್ರೀ ಹರಿ ಜ್ಯೂಸ್ ಕೆಫೆ ಅಂತ. ಸೊ ಇಲ್ಲಿ ಯಾವಾಗ ಬಂದರೂ ನಮಗೆ ಜ್ಯೂಸ್ ಕುಡಿದ ಅಭ್ಯಾಸ. ರೇಟು ಅಷ್ಟೇ ತುಂಬ ಎಕಾನಮಿಕ್ ಆಗಿರುತ್ತೆ, ಜ್ಯೂಸು ಚೆನ್ನಾಗಿರುತ್ತೆ. ಹಾಗಾಗಿ ಬಂದು ಜ್ಯೂಸ್ ಕುಡಿದು ಸ್ಟಾರ್ಟ್ ಮಾಡುವ. ಈಗ ಜ್ಯೂಸ್ ಕುಡಿದ್ಮೇಲೆ ನಮಗೆ ಸ್ಟ್ರೀಟ್ಸಲ್ಲೆಲ್ಲ ನೋಡಿಕೊಂಡು ಲೈಟ್ಸ್ ನೋಡ್ಕೊಂಡು ಹೋಗುವಂಥ ಪ್ಲ್ಯಾನ್. ನೋಡಿ, ಇದೇ ಸ್ಪೆಷಲ್ಲು ಸಪೋಟ ಮಿಲ್ಕ್ ಶೇಕು ಬನಾನ ತೊಗೊಂಡಿದ್ದಾರೆ. ಕ್ವಾಂಟಿಟಿ ಚೆನ್ನಾಗಿ ಕೊಡ್ತಾರೆ ನೋಡಿ, ಹಾಗಾಗಿ ದೊಡ್ಡ ಗ್ಲಾಸು. ರೇಟು ಓಕೆ, 70 ರುಪೀಸ್ ಇದು ಬಟರ್ ಫ್ರೂಟು. ಕ್ವಾಂಟಿಟಿ ಚೆನ್ನಾಗಿದೆ. ನಮ್ಮ ಜಗದೀಶ್ ಅವರು ಸ್ಪೆಷಲ್, ಇವರು ಏನೇ ಮಾಡಿದ್ರು ಸ್ಪೆಷಲಾಗೇ ಮಾಡ್ತಾರೆ. ಒಳ್ಳೆ ಗಡ್ಬಡ್ಡು ಫುಲ್ ಗ್ಲಾಸು. ಅದಕ್ಕೆ 3 ಸ್ಪೂನ್ ಇಸ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲರೂ ಕೈ ಹಾಕೋಣ ಅಂದ್ಬಿಟ್ಟು. ಅವ್ರೊಬ್ಬರೇ ತಿನ್ನೋಕೆ ಆಸೆ ಅವ್ರಿಗೆ, ಬಟ್ ನಾವು ಬಿಡಲ್ಲ, ಕೈ ಹಾಕೇ ಹಾಕ್ತೀವಿ. ಬೈಕೊಂಡ್ಲಿ ಏನೋ ಮಾಡ್ಕೊಂಡ್ಲಿ ಕೈ ಹಾಕೇ ಹಾಕ್ತೀವಿ. ನಮ್ಮ ತಲೆ ಕೆಟ್ಟು ಊರು ಬಿಟ್ವಿ, ಟ್ರಿಪ್ನ ಕೊನೆ ಅಧ್ಯಾಯಕ್ಕೆ ಬಂದಿದ್ದೀವಿ. ಇವಾಗ ಮೈಸೂರಲ್ಲಿ ಲೈಟಿಂಗ್ಸು ಎಲ್ಲ ನೋಡ್ಕೊಂಡು ಚಾಮುಂಡಿ ಬೆಟ್ಟ ಎಲ್ಲ ದರ್ಶನ ಮಾಡಿಕೊಂಡು ನಮ್ಮ ಮದ್ದೂರಲ್ಲಿ ಚನ್ನಪಟ್ಟಣ ಮದ್ದೂರು ಮಧ್ಯ ಇರುವಂಥ ಎಂಪೈರಿಗೆ ಬಂದು ಊಟ ಮಾಡಿ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಗೆ ಈ ಟ್ರಿಪ್ಪು ಈ ವ್ಲಾಗು ಮುಗಿಯುತ್ತೆ. ಸೊ ಇಲ್ಲಿಗೆ ಈ ಟ್ರಿಪ್ನ ಎಂಡ್ ಮಾಡ್ತಾ ಇದೀವಿ. ಎಲ್ಲರೂ ಮಸ್ತ್ ಮಜಾ ಮಾಡಿ ಟೇಕ್ ಕೇರ್ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದೆ ಎಲ್ಲಿ ಟ್ರಿಪ್ಪು ಏನು ಅಂತ ಗೊತ್ತಿಲ್ಲ, ನೋಡುವ. ಸೊ ಈ 3 ದಿನ ಅಂತೂ ನಾವು 100% ತಲೆಯಲ್ಲಿರೋ ಟೆನ್ಷನ್ನು ಪ್ರೆಷರು ಎಲ್ಲನೂ ಬಿಟ್ಟು ಅಲ್ಲೇ ಬಿಟ್ಟು ತಿರ್ಗಾ ನಾಳೆಯಿಂದ ಹೊಸ ಬೆಳಕು, ಹೊಸ ಜೀವನ, ಹೊಸ ಒಂದು ವಾತಾವರಣ. ಬಟ್ ಹಳೆ ಕೆಲಸ ಹಳೆ ಲೈಫೇ, ತಿರ್ಗಾ ಅದೇನಾಗೋದು ಗೊತ್ತಿಲ್ಲ. ಬಟ್ ಹಳೆ ಟೆನ್ಷನ್ ಬಿಟ್ಟು ಹೋಗಿ ತಿರ್ಗಾ ಫ್ರೆಶ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಎಲ್ಲರಿಗೂ ಸಿಗೋಣ ನೆಕ್ಸ್ಟ್ ಟೈಮ್. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಮಸ್ತ್ ಮಜಾ ಮಾಡಿ.